ಭೂಮಿ ಮೇಲಿನ ಸ್ವರ್ಗ ಕಾಶ್ಮೀರಕ್ಕೆ ನಿಮಗೆ ಸ್ವಾಗತ ರೀ, ಸುಸ್ವಾಗತ. ಎಕ್ಸ್ಪ್ರೆಸ್ಸಿಗೆ ಲೀಡ್ ಇರೋದೈತ್ರಿ. ವಾ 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 ವಾ, ಪುಷ್ಪುಲ್ ಐತ್ ನೋಡ್ರಿ ನಮ್ಮ ಗಾಡಿಗೆ. ವಂದೇ ಭಾರತ್ ಇನ್ ಕಾಶ್ಮೀರ್ ಸ್ನೋ.
छोटी छोटी राहें मिलके कहीं दूर दूर मंजिल पर जाएगी, कभी छाँव छाँव कहीं धूप सताएगी।
ನೋಡ್ರಿ, ಅಪೋಸಿಟ್ ಟ್ರ್ಯಾಕ್ ಕಾಣತೇ ಇಲ್ಲ, ಪೂರ್ತಿ ಮುಚ್ಚೋಗೈತೆ ಸ್ನೋ ಇಂದ. ಕಾಶ್ಮೀರ ಓ ಸಿಗ್ನಲ್ ಆತ, ಬನ್ನಿ ಹೋಗೋಣಂತ. ಲೈವ್ ಸ್ನೋಫಾಲ್ ಆಗತೈತ್ರಿ ಇಲ್ಲಿ. ಮೇನ್ ಅದು ಟನಲ್
लंबी लंबी दूरी
ಮನಿಗಳದಾವ ನೋಡ್ರಿ. ಹುಡುಗರೆಲ್ಲ ಕೂತ್ ಕೂಡ ಇಂಡಿಯಾಗ
भी यूं ही चलते चलते कम होती जाएगी।
ವ್ಯಾಗ್ nine in heavy snowfall. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಮೊದಲ ನನ್ನ ಹಿಂದಿಂದ ವ್ಯೂ ನೋಡ್ರಿ ನೀವು, ನೋಡ್ರಿ ಸ್ನೋ ಕಾಣ್ತಾ. ಟೈಟಲ್ ತಮ್ಮನೇಲಿ ನೋಡಂತೂ ಕಣ್ಣು ಹಿಡ್ದ ಬಿಟ್ಟಿರ್ತೀರಿ. ನಾನು ಆಸೆ ಪಟ್ಟಿದ್ದೆ ಒಂದು ಜರ್ನಿ ಮಾಡ್ಬೇಕು, ಸ್ನೋಫಾಲ್ ಒಳಗೆ ಟ್ರೈನ್ ಜರ್ನಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಸ್ವಿಟ್ಜರ್ಲ್ಯಾಂಡ್ ಒಳಗೆ ಸಿಗುತ್ತದಲ್ಲ ಅಂತೇಳಿ ಕೇಳ್ಪಟ್ಟಿದ್ದೆ. ಬಟ್ ಆ ಎಕ್ಸ್ಪೀರಿಯನ್ಸ ನಮ್ಮ ಇಂಡಿಯಾ ಒಳಗೆ ನಾನು ಆಗತ್ತೆ ಅಂತ ಹೇಳಿ ನಂಬಕ್ಕಾಗತ್ತೇನು ರೀ? ಹೌದ್ರಿ, ನಾನು ಇವತ್ತು ಅದೀನಿ ಜಮ್ಮು ಕಾಶ್ಮೀರದ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾ ರೈಲ್ವೆ ಸ್ಟೇಷನ್ ಒಳಗೆ. ಇಲ್ಲಿ ಹೆಂಗೆ ಹೆಂಗೆ ರೀಚ್ ಆದೆ ಅಂತ ನೀವು ಬರೋ ವಿಡಿಯೋ ಒಳಗೆ ನೋಡ್ತೀರಿ. ಇದು ಮಾತಾರಾಣಿ, ಇದು ತ್ರಿಕೂಟ ಪರ್ವತ ರೀ. ತ್ರಿಕೂಟ ಪರ್ವತದಾಗ ನೋಡ್ರಿ ಇಲ್ಲಿ ಅಷ್ಟು ಮಸ್ತ್ ಸ್ನೋಫಾಲ್ ಆಗ್ಬಿಟ್ಟೈತಿ. ಈಗ ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ಮಳೆ ಇನ್ನೂ ಆಗ್ಬಿಟ್ಟೈತಿ. ಸೊ ನಾನು ಇಲ್ಲಿಂದ ಟ್ರಾವೆಲ್ ಮಾಡತ್ತೀನಿ ಶ್ರೀನಗರಿಗೆ. ಶ್ರೀನಗರಿಗೆ ಹೋಗುವಂಥ ಸ್ನೋ ಟ್ರೈನ್ ಒಳಗೆ ರೀ. ಹೌದ್ರಿ, ಸ್ನೋ ಟ್ರೈನ ನೋಡ್ಕೊ ನೀವು ವಂದೇ ಭಾರತ್ ಎಕ್ಸ್ಪ್ರೆಸ್ ನೋಡಿರ್ತೀರಿ, but normal L H B coach snow ಒಳಗೆ ಟ್ರಾವೆಲ್ ಮಾಡೋದು ಯಾವತ್ತೂ ನೋಡಿರ್ದಿಲ್ಲ ನೀವು. ಸೊ ಅದನ್ನು ತೋರಿಸ್ಬೇಕಂತೇಳಿ ನಾನು ಇವತ್ತು ಬಂದೀನಿ. ಇವತ್ತು ಫಸ್ಟ್ ರನ್ ರೀ, ಅಂದ್ರೆ ಸ್ಪೆಷಲ್ ಟ್ರೈನ್ ಬಿಟ್ಟರು ಒಂದು ಅದನ್ನು ತೋರಿಸ್ತೀನಿ. ಮತ್ತು ನಿಮಗೆ ವಂದೇ ಭಾರತ್ ಬೇಕಂದ್ರೆ ಅದನ್ನು ಕಾಮೆಂಟ್ ಮಾಡಿರಿ, ಅದನ್ನೂ ತೋರಿಸ್ತೀನಿ. ಪೂರ್ತಿ ನಿಮ್ಗೆ ನಮ್ಮ ಭಾರತದೊಳಗಿರುವಂಥ ಅಸಲಿ ಸ್ವಿಟ್ಜರ್ಲ್ಯಾಂಡದ ಎಕ್ಸ್ಪೀರಿಯನ್ಸಿಂದ ನಾನು ನಿಮ್ಗೆ ಮಾಡಿಸ್ತೀನಿ ಕನ್ನಡದೊಳಗೆ ಮೊದಲನೇ ಬಾರಿಗೆ. ಫುಲ್ ಪ್ಯಾಕಪ್ ಆಗ್ಬಿಟ್ಟನ್ರಿ. ಸಿಕ್ಸ್ ಡಿಗ್ರಿ ಈಗ ಟೆಂಪ್ರೇಚರ್ ಐತಿ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾ ಒಳಗೆ. ಕಟ್ರಾದಿಂದ ನಾವು ಬನಿಹಾಲ ಮೇಲೆ ಶ್ರೀನಗರ ಹೋಗ್ತೀವಿ ಕಾಶ್ಮೀರ. ಜಮ್ಮುವಿನ ಕಟ್ರಾಯಿಂದ ಶ್ರೀನಗರಕ್ಕೆ ಹೋಗುವಂಥ ನಮ್ಮ ಈ ಸ್ಪೆಷಲ್ ಎಕ್ಸ್ಪ್ರೆಸ್ಸಿಗೆ ಲೀಡ್ ಇರೋದೈತ್ರಿ double three zero one T double three zero one eight ಲುಧಿಯಾನದ ವ್ಯಾಗ್ nine. Mata ವೈಷ್ಣೋದೇವಿದ ದರ್ಶನ ಮಾಡಕ್ಕೆ ಬರತ್ತಾರೆ ಅಂದ್ರೆ ನಿಮಗೆ ಕಟ್ರಾನ ಮೇನ್ ಸ್ಟೇಷನ್ ರೀ. ಇಲ್ಲಿ ಹೆಂಗೆ ಹೆಂಗೆ ರೀಚ್ ಆಗ್ಬೇಕು ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಬಟ್ ಈ ವಿಡಿಯೋಯಿಂದ ನನ್ನ ಕಣ್ಣು ತೆಗ್ಯಾಕ ಅವತ್ತು ನೋಡ್ರಿ. ಎಂಟು ಹತ್ತಕ್ಕೇನೋ ನಮ್ಮ ಟ್ರೈನ್ ಡಿಪಾರ್ಚರ್ ಐತಿ, ಬಟ್ ಈಗಿಂದನೇ ಕೈ ಫ್ರೀಸ್ ಆಗತ್ತಾವ. ನನ್ನ ಕಡೆ ಎಲ್ಲ ಹ್ಯಾಟ್ ಗಿಟ್ ಎಲ್ಲ ಇದ್ದದಾವು. ಒಳಗೆ ಒಂದು ಥರ್ಮಲ್ ಐತಿ, ಅದ್ರ ಮೇಲೆ ಟಿ ಶರ್ಟ್, ಅದ್ರ ಮೇಲೆ ಶರ್ಟ್, ಶರ್ಟ್ ಮೇಲೆ ಮತ್ತಿದು ಒಂದು ವಿಂಟರ್ ಟೈಪ್ ಜಾಕೆಟ್ ಹಾಕೊಂಡು ಬರ್ರಿ. ನಿಮ್ಗೆ ಈ ರೂಟದ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತೀನಿ. ಇದು ಬಂದ್ಬಿಟ್ಟು U S B R L project ಅಂತಂತ ಹೇಳ್ರಿ. ಉಧಂಪುರ್ ಶ್ರೀನಗರ್ ಬಾರಾಮುಲ್ ಬಾರಾಮುಲ್ಲಾ ರೈಲ್ ಲಿಂಕ್ ಅಂತಂತೇಳಿ. Total two seventy two kilometre ಏನೋ ಐತಿದ. ಮೊದಲ ಫಸ್ಟ್ ಫೇಸ್ ಒಳಗೆ ಇದು ಕಂಪ್ಲೀಟ್ ಆತ, ಉಧಂಪುರದಿಂದ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾ ಮಠ. ಸೆಕೆಂಡ್ ಫೇಸ್ ಕಂಪ್ಲೀಟ್ ಆತ ಇದು ಬನಿಹಾಲ್ದಿಂದ ಶ್ರೀಮಾತಾ ಸಾರಿ ಬನಿಹಾಲ್ದಿಂದ ಬಾರಾಮುಲ್ಲಾ ಮಠ. ನಡಕ್ಕೆ ಏನಿದ್ದ ಬನಿಹಾಲ್ದಿಂದ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾ ಸೆಕ್ಷನ್ ಇತ್ತಲ್ಲ ವಾಯ ರಿಯಾಸಿ, ಅದು ಆಗಿರಲಿಲ್ಲ. ಬಟ್ ಫೈನಲಿ ಅದ ರೆಡಿ ಆಗೈತಿ. ನೀವು ಕೇರ್ಬೋದ ವರ್ಲ್ಡ್ಸ್ ಹೈಯೆಸ್ಟ್ ಬ್ರಿಡ್ಜ್ ಯಾವ್ದು ಹೇಳ್ರಿ? ಚನಾಬ್ ರೈಲ್ ಬ್ರಿಡ್ಜ್, ಅದು ಇಲ್ಲೇ ಬರುತ್ತೆ. ಮತ್ತು India's first cable stayed rail bridge Anji Khad, ಅದು ಇಲ್ಲೇ ಬರುತ್ತೆ. ಮತ್ತು ಇಂಡಿಯಾಸ್ ಲಾಂಗೆಸ್ಟ್ ರೈಲ್ವೆ ಟನಲ್ ಹನ್ನೊಂದು ಕಿಲೋಮೀಟ್ರ್ ಇರುವಂತಹ ಟನಲ್ ನಂಬರ್ ಫೋರ್ಟೀನ್ ಏನು ಇದು ರೂಟ್ ಒಳಗೆ ಬರುತ್ತೆ. ಸೊ ಇಷ್ಟು ಇಂಪಾರ್ಟೆಂಟ್ ಇರುವಂಥ ಈ ರೂಟ್ ಒಳಗೆ ಇದಷ್ಟೇ ಅಲ್ಲದೆ ನಾವು ಹೆಂಗೆ ಈಗ ಜಮ್ಮು ಬಿಟ್ಟು ಕಾಶ್ಮೀರ ಒಳಗೆ ಎಂಟ್ರ್ ಹಾಕೊಂತ ಹೋಗ್ತೇವಲ್ಲ, ಫುಲ್ಲು ಸ್ನೋಫಾಲ್ ರೀ. ಇವತ್ತಂತೂ ಹಂಡ್ರೆಡ್ ಪರ್ಸೆಂಟ್ ಸ್ನೋಫಾಲ್ ಅದು ಪ್ರಿಸಿಪ್ಟೇಷನ್ ಐತಿ. ಭಯ ಎಕ್ಸೈಟೆಡ್ ಆಪ್
हंड्रेड परसेंट हो रहा है भाई, मैप पे दिखा रहा है, देखो गूगल गूगल रिपोर्ट दिखा रहा है।
ಇದಕ್ಕೆ ಇದಕ್ಕೆ ವೆದರ್ ಗೂಗಲ್
ओहो सॉरी सॉरी, एक्चुअली नेट नहीं है अभी, कनेक्ट करना पड़ेगा यहाँ पे।
ಹಾಂ
यहाँ यहाँ पे अगर आप लोग आ रहे हो तो यहाँ पे पोस्टपेड नेट नंबर लेके आना, नहीं तो आपको स्टेशन के बाहर मिल जाएगा। अगर आप अपने स्टेट का नंबर लेके आओगे, सिम लेके आओगे तो ये काम नहीं करता यहाँ पे। रुद्रा ना ले लिए हैं, कनेक्ट करेंगे फिर आपको दिखाएंगे।
ಏನು ಹೇಳತ್ತದ ಅಂತಂದ್ರೆ, ನಾರ್ಮಲಾಗಿ ನೀವು ಅಬ್ರಾಡಿಗೆ ಹೋದಾಗ ಹೆಂಗೆ ನಿಮ್ದು ಮೇಜರ್ ಸಿಮ್ ಏನಿರುತ್ತಲ್ಲ ಅದು ಆಫ್ ಆಗಿಬಿಡುತ್ತೆ, ಅದು ಸೇಮ್ ಇಲ್ಲೂ ಆಗುತ್ತೆ. ಜಮ್ಮು ಕಾಶ್ಮೀರ ಒಳಗೆ ನಿಮ್ದು ನಾರ್ಮಲ್ ಸಿಮ್ ವರ್ಕ್ ಆಗಂಗಿಲ್ಲ, ಪ್ರೀಪೇಡ್ ಇದ್ರೆ. ಪೋಸ್ಟ್ಪೇಡ್ ಇದ್ರೆ ವರ್ಕ್ ಆಗುತ್ತೆ. ಮತ್ತು ನಿಮ್ದು ಏನರ ಸಿಮ್ದು ಬೇಕಂದ್ರೆ ಇಲ್ಲಿ ಹೊರಗೆ ಬಂದು ತೊಗೋಬೋದು, ಬಟ್ ಪೋಸ್ಟ್ಪೇಡ್ ತೊಗೊಂಬರ್ರಿ ಅಂತೇಳಿ ನಾನು ಹೇಳ್ತೇನೆ ನಿಮ್ದು ನಂಬರ್ ಬೇಕಂದ್ರೆ. ಇದಕ್ಕೋಸ್ಕರ ನಮ್ದು ಬಿ ತ್ರೀ ಒಳಗೆ ಹೋಗೋಣಂತ. ಸೊ ಒಳಗೆ ಎಂಟ್ರ್ ಆಗೋಣಂತ. First time three A C train ಹೊಂಟಿರೋದ್ರಿ. Indian Railways typical three A C ಹೆಂಗಿರುತ್ತಲ್ಲ ಹಂಗೈತಿ. ಫೈನಲಿ ನಾವು ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಯಿಂದ ಡಿಪಾರ್ಟ್ ಆದ್ವಿ.
ना बह खोतुस हُتھ दुमेलस नश बशीर अहमद बौजन। चलो बेह बेह।
One of the best departures ನೋಡ್ರಿ ನಾನು ಇಂಡಿಯನ್ ರೈಲ್ವೇಸ್ ಒಳಗೆ ಕುಂತು ನೋಡಿದ್ದ. ಈಗ ಆಲ್ಮೋಸ್ಟ್ ಕಂಟಿನ್ಯೂ ಬನಿಹಾಲ್ ಮಠ ಕಂಟಿನ್ಯೂಸ್ ಆಗಿ ಟನಲ್ ಟನಲ ಬರ್ತಾವೆ. ಅಂಜಿಕಾಡ ಮತ್ತು ರಿಯಾಸಿ ಮತ್ತು ಚನಾಬ್ ಅಂತೇಳಿ ಅಟ್ಟ ಗಾಡಿ ನೀವು ಹೊರಗಿಂದ ವ್ಯೂಸ್ ನೋಡ್ಬೋದು. ಸೊ ಅವೆಲ್ಲ ಬಂದು ಹುಡ್ಕ ತೋರ್ಸ್ಕೊಂತ ಹೋಗ್ತೀನಿ. ಈ ಗಾಡಿ ಒಳಗೆ ಸೆಕ್ಯೂರಿಟಿ ಸಂಬಂಧ N S G commando, R P F staff ಅಂತೂ ನಾರ್ಮಲ್ ಆಗಿ ಇದ್ದ ಇರ್ತಾರೆ. ಬಟ್ ಇದ್ರೊಳಗೆ ಎನ್ ಎಸ್ ಸಿ ಕಮಾಂಡೋ ನೋಡಕ್ಕೆ ಸಿಗ್ತಾರೆ ನಿಮ್ಗೆ. ವಿತ್ ಹೈ ಸೆಕ್ಯೂರಿಟಿ ಈ ಟ್ರೈನ್ಗಳು ರನ್ ಆಗ್ತಾವೆ. ಇದಷ್ಟೇ ಅಲ್ದ ಆನ್ the way ಏನೇನೆಲ್ಲ ಹೋಗುತ್ತಲ್ಲ ಅಲ್ಲೆಲ್ಲಾನು ಪ್ರತಿಯೊಂದು ನೂರು ಮೀಟ್ರಿಗೂ ಒಂದೊಂದು ಸೆಕ್ಯೂರಿಟಿ ಸ್ಟಾಫ್ ಇರ್ತಾರೆ. ಅಂದ್ರೆ ಟನಲ್ ಒಳಗಲ್ಲ, ಟನಲಿಂದ ಹೊರಗೆ ಎಲ್ಲೆಲ್ಲಿ ಹೋಗುತ್ತಲ್ಲ ಟ್ರೈನಲ್ಲಿ ಹೆವಿ ಸೆಕ್ಯೂರಿಟಿಯಿಂದ ಈ ಸೆಕ್ಷನ್ ಒಳಗೆ ಟ್ರೈನ್ಗಳು ರನ್ ಆಗ್ತಾವ್ರಿ.
वाओ
ವಾವ್,
जस्ट वाओ, ये अपना अंजी खंड,
ಅಂಜಿಕಾಡ್ ಬಿಡ್
अंजी खंड ब्रिज
ಅಂಜಿಕಾಡ್ ಬ್ರಿಡ್ಜ್.
खंड,
ಈ ಏನು ವ್ಯೂ ಐತ್ರಿ ಇದ್ರದ್ದು.
जस्ट वाओ यार।
और ये इंडिया का रेलवे का केबल ब्रिज अकेला।
ಈ ಟ್ರೈನ್ ಏಟ್ ಕೋಚ ರನ್ ಮಾಡತ್ತಾರ. ಇವತ್ತು ಮಾರ್ನಿಂಗ್ ಒಂದೇ ಬರತ್ತಿಲ್ಲ, ಟೋಟಲ್ ಎರಡು ಒಂದೇ ಭಾರತ್ ರನ್ ಆಗ್ತಾವೆ, ಬೆಳಿಗ್ಗೆ ಎಂಟು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆಗೆ. ಸೊ ನೀವು ಹೋಗ್ತಾರೆ ಅಂದ್ರೆ ಒಂದೇ ಭಾರತ್ ಸಿಗುತ್ತೆ. ಬಟ್ ಟ್ಯೂಸ್ಡೇ ಏನು ವ್ಯೂ ಐತ್ರಿ, ವಾ, ಅಸಲಿ ಹೆವನ್ ಅಂತಂದ್ರೆ ಇದೆ ನೋಡ್ರಿ. ವಾ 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 ವಾ. ನಾವೀಗ ರಿಯಾಸಿ ಸ್ಟೇಷನ್ನ ಸ್ಕಿಪ್ ಮಾಡತ್ತೀವಿ. R E A I station ಕೂಡ ಫುಲ್ ಇದು ಹೆಂಗೈತೆ ಅಂದ್ರೆ ಟೇಬಲ್ ಟಾಪ್ ರೈಲ್ವೆ ಸ್ಟೇಷನ್ ಇದ್ದಂಗೆ ಐತೆ ನೋಡ್ರಿ ಇದು. ಹೊರಗೆ ವ್ಯೂ ನೋಡ್ರಿ ನೀವು ಅಷ್ಟೇ. ಟ್ರೈನ್ ಈಗಿನ ಮಟ್ಟಿಗೆ ನೈಂಟಿ ಏಯ್ಟಿ ಇಷ್ಟ್ರಾಗ ಹೊಂಟತಿ. ಚೆನ್ನಾಗಿ
रेलवे स्टेशन निकलते ही आता है।
ಓ ಚೆನಾಬ್ ರೈಲ್ವೆ ಬ್ರಿಡ್ಜ್ ನೋಡ್ರಿ ಇದು ಎಷ್ಟು ಮಸ್ತ್ ಐತೆ.
ये चेनाब को पार कर रहे हैं।
ಈಗ ನಾವು ಚೆನಾಬ್ ರೈಲ್ವೆ ಬ್ರಿಡ್ಜ್ ಕ್ರಾಸ್ ಮಾಡತ್ತೀವಿ.
कुछ इस तरीके से आपको चेनाब ब्रिज जो है वो दिखाना पड़ रहा है, क्योंकि दरवाजे जो है वो नहीं खुलते इसमें। खूबसूरत यार। चेनाब चेनाब ब्रिज। वालेकुम सलाम। चेनाब ब्रिज तरह हाईएस्ट हाईएस्ट ब्रिज। क्या ये कहाँ बजे वाला हैं वाला
ವರ್ಲ್ಡ್ಸ್ ಹೈಯೆಸ್ಟ್ ರೈಲ್ ಬ್ರಿಡ್ಜ್ ನೋಡ್ರಿ ಇದು, ವರ್ಲ್ಡ್ಸ್ ಹೈಯೆಸ್ಟ್.
कहने लगे।
ಇದೆ ನೋಡ್ರಿ longest tunnel U S B R L ಅದ, ಟನಲ್ ನಂಬರ್ ಫೋರ್ಟಿ ನೈನ್. ಇದ್ರೊಳಗೆ ಪ್ಯಾಂಟ್ರಿ ಸರ್ವಿಸಸ್ ಐತೆ ನೋಡ್ರಿ. ವಾವ್, ಯಾಕಂತಂದ್ರೆ ಆಟೋಮೆಟಿಕ್ ಡೋರ್ ಇಲ್ಲ, ಬಟ್ ಡೋರ್ ಕ್ಲೋಸ್ ಮಾಡ್ರಿ. ಪ್ರತಿಯೊಂದು ಡೋರಿಗೂ ನಾನು ಹೇಳ್ದಂಗೆ ಕಮಾಂಡೋಸ್ ಅದಾರ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ರೀ, ಈ ಟ್ರೈನ್ ಲೋಕೋ ಪೈಲಟ್ ಅವ್ರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಕೊಡ್ತಾರೆ. ವಾವ್, ಇದು ರಿಯಲ್ ಏನ್ರಿ? ಸೈಡ್ ಪ್ಯಾಂಟ್ರಿ ಸರ್ವಿಸಸ್ ಈ ಟ್ರೈನ್ ಒಳಗೆ ಬರತ್ತವ್ರಿ. ಅಮೂಲ್ ಕೆಫೆ ಇಂಥವೆಲ್ಲ ಸ್ನ್ಯಾಕ್ಸ್ ಟೈಪ್ ಐಟಮ್ ಬರತ್ತವ. ಊಟಕ್ಕದು ನೋಡಿದ್ವಿ ನಾವು ಬ್ರೇಕ್ಫಾಸ್ಟ್, ಏನು ಚಾಯ್ಸ್ ಇಲ್ಲ ಈ ಟ್ರೈನ್ ಒಳಗೆ. ನಾವೀಗ ಸಂಗಲ್ದಾನ್ ಸ್ಟೇಷನ್ ಎಂಟ್ರ್ ಆಗತ್ತೀವಿ.
ಈ ಸಂಗಲ್ದಾನ್ ರೈಲ್ವೆ ಸ್ಟೇಷನಿಂದ ಒಂದು ಡೆಮೋನು ರನ್ ಆಗತ್ತೆ ರೀ. ಸಂಗಲ್ದಾನ್ದಿಂದ ಬಾರಾಮುಲ್ಲಾ ಮಟ್ಟ ಮತ್ತು ಬನಿಹಾಲ್ದಿಂದ ಬಾರಾಮುಲ್ಲಾನು ಡೆಮೋ ರನ್ ಆಗ್ತಾವೆ. ಬಟ್ ಮೇಜರ್ ಕನೆಕ್ಟಿವಿಟಿ ಕಟ್ರಾಯಿಂದ ಕೊಡೋದು ಒಂದೇ ಭಾರತ್ ಅಂತ. ಬಟ್ ಈಗ ಸ್ಪೆಷಲ್ನ ಸ್ಟಾರ್ಟ್ ಮಾಡ್ಯಾರ. ಬರೋ ದಿನಗಳೊಳಗೆ ಇನ್ನೂ ಟ್ರೈನ್ಗಳು ಬರ್ತಾವ ಅಂತೇಳಿ ಅನ್ಕೋತೀನಿ. ಸೊ ಸಂಗಲ್ದಾನ್ ಒಳಗೆ ನಮ್ದು ಅನ್ಸ್ಕೆಡ್ಯೂಲ್ಡ್ ಹಾಲ್ಟ್ ಆಗಕತ್ತೆ. ಸಂಗಲ್ದಾನ್ ರೈಲ್ವೆ ಸ್ಟೇಷನ್ ಒಳಗೆ ಅಪರ್ಚುನಿಟಿ ಸಿಕ್ಕತ್ರಿ ನಮ್ಗೆ ಓಪನ್ ಮಾಡಕ್ಕೆ. ಸೊ ಇಲ್ಲಿ ಮುಂದೆ ನೋಡ್ಬೋದು ನೀವು, ಪೂರ್ತಿ ಸ್ನೋ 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 ಸ್ನೋ. ಭಾಳ ಎಕ್ಸೈಟ್ ಅದ, ಭಾಳ ಎಕ್ಸೈಟೆಡ್ ಅದನಿ. ಇಲ್ಲಿ ನೋಡ್ರಿ, ಇಲ್ಲಿ ಕಂಟಿನ್ಯೂಸ್ ಬರೀ ಸ್ಟೇಷನ್ ಅಷ್ಟು ಹೊರಗೆ ನೋಡೋಕೆ ಸಿಗ್ತಾವ. ಸ್ಟೇಷನಿಂದ ಬಿಟ್ಟು ಕೊಡಕ ನಾನು ಟನಲ್ ಒಳಗೆ ಹೋಗ್ಬಿಡುತ್ತೆ ಟ್ರೈನ್. ಸೊ ಭಾಳ ಎಕ್ಸೈಟೆಡ್ ಅದ ನಾನು. ಬನ್ಯಾಲ್ದಿಂದ ಮುಂದಿನ ರೂಟ ಭಾಳ ಮೇಜರ್ ಐತಿ. ನಮ್ಮ ಭಾರತೀಯ ರೈಲ್ವೆದ ವ್ಯಾಗ್ ನೈನ್ ಕಾಶ್ಮೀರ್ ವ್ಯಾಲಿ ಒಳಗೆ ರೀ. ವ್ಯಾಪ್ ಸೆವೆನ್ ಕೊಟ್ಟಿದ್ರೆ ಚಲೋ ಇತ್ತ, ಇ ಎಮ್ ಡಿ ಕೊಟ್ಟಿದ್ದಂದ್ರೆ ಇನ್ನೂ ಚಲೋ ಇತ್ತ. ಓ ಹೋ ಹೋ, किस वजह से हमारा गाड़ी रुकी इधर?
स्नो स्नो बहुत ज़्यादा एक्सट्रीम हो गया आगे।
बहुत एक्सट्रीम है।
वंदे भारत भी लेट ही से फंसी हुई है। अब स्नो क्लियर होगा तभी निकलेंगे यहाँ से।
ವಾ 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 ವಾ, ಏನೈತ್ರಿ ಇಲ್ಲಿ ವ್ಯೂ, ಅಲ್ಟಿಮೇಟ್. ತಡ್ರಿ ಇಲ್ಲಿ ಇತ್ತಾಗ ಸೈಡ್ ಸರಿ ಇದೆ ಒಂದ್ ಸ್ವಲ್ಪ. ವಾವ್, ಪುಷ್ಪುಲ್ ಐತ್ ನೋಡ್ರಿ ನಮ್ಮ ಗಾಡಿಗೆ. ಮುಂದೊಂದು ವ್ಯಾಗ್ ನೈನ್, ಹಿಂದೊಂದು ವ್ಯಾಗ್ ನೈನ್, ಡಬಲ್ ವ್ಯಾಗ್ ನೈನ್ ಇಂದ ರನ್ ಆಗತೈತಿ. ಯಾವ್ದು ಗಾಡಿ ನೋಡಿರಕ್ಕಿಲ್ಲ ನಿಮ್ಮ, ವ್ಯಾಗ್ ನೈನ್ ಪುಷ್ಪುಲ್ ಇಂದ ರನ್ ಆಗತೈತಿ ಇದು. ನಮ್ಮ ಟ್ರೈನ್ ಇಲ್ಲಿ ನಿಂದ್ರಾಕ ರೀಸನ್ ಗೊತ್ತಾಗೈತ್ರಿ. ಏನಂತಂದ್ರ ಲೂಪ್ ಸೆಟ್ ಮಾಡ್ಬೇಕಲ್ಲ, ಇಂಟರ್ಲಾಕಿಂಗ್, ಅದು ವರ್ಕ್ ಆಗೋತ್ತಂತ. ಯಾಕಂತಂದ್ರ ಕ್ರಾಸಿಂಗ್ ಮಾಡ್ಸಕ ಅಂದ್ರೆ ಒಂದೇ ಭಾರತ್ ಬರುತ್ತಲ್ಲ, ಒಂದೇ ಭಾರತನ ಪಾಸ್ ಮಾಡಿಸ್ಬೇಕು ಮೇನ್ ಲೈನ್ ಒಳಗೆ. ಸೊ ನಮ್ಮನ್ನ ಲೂಪಿಗೆ ಹಾಕ್ಬೇಕು. ನಮ್ಮನ್ನ ಲೂಪಿಗೆ ಹಾಕ್ಬೇಕಂತಂದ್ರೆ ಏನು ಹೇಳ್ರಿ, ಅಲ್ಲಿ ಮುಂದೆ ಯಾವ ಇವು ಲೂಪ್ಸ್ ವರ್ಕ್ ಆಗತ್ತಿಲ್ಲ ಅಂತ. ಅದ್ರ ಸಂಬಂಧ ಇಲ್ಲೇ ನಿಲ್ಸ್ಯಾರ. ಫೈನಲಿ ನಾವೀಗ ಸಂಗಲ್ದಾನಿಂದ ಡಿಪಾರ್ಟ್ ಆದ್ವಿ ರೀ. Half an hour unscheduled halt ಆದ್ ನಾವು.
अच्छा, पत ژےٚ کوٗتاہ کَران پَتہٕ کلاس کٔژ بَجہِ چھِ؟
ಹಾಫ್ ಆನ್ ಅವರ್ ಅವರ್ ಆತು ಅನ್ಸುತ್ತೆ ಮೇ ಬಿ.
دَہ مِنٹ ژور مِنٹ۔
ಬಟ್ ಹೆಂಗೆ ಹೆಂಗೆ ನಾವು ಸಮೀಪ ಹೊಂಟೇವಲ್ಲ, ವ್ಯೂಸ್ ಇನ್ನೂ ಜಾಸ್ತಿ ಆಕೊಂತ ಹೊಂಟೈತಿ.
پَتہٕ ییٚلہِ بیٚیہِ ساڑِ ژور تام مۄکلہِ کلاس۔
Into two into two.
پَتہٕ کٔژ کلاس چھِ تَمہِ پَتہٕ؟
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ ಒಂದಾಗುವೆನು ನಾ ಅದರಲಿ. ಪ್ರತಿ ಕ್ಷಣದಲ್ಲೂ ನಿನ್ನ ಕಾಯುವೆ ನಾ, ಕಾಡುವೆ ಏತಕ್ಕೆ.
ओ भाई यार गजब यार, खड़ी रेलवे स्टेशन हम लोग पहुंचे।
ಓ, ಖರಿ ರೈಲ್ವೆ ಸ್ಟೇಷನ್.
गाड़ी रुक जाए नहीं तो कसम से मज़ा आ जाएगा भाई।
ಆಹಾ,
गाड़ी रुकवा दो, रुक जाए यार। उस साइड भी है भाई, दोनों साइड। या तो ऑब्वियसली बर्फ गिरेगी तो दोनों साइड ही गिरेगी। मैं भी क्या बेवकूफ़ों की तरह बात कर रहा हूँ, एक्साइटमेंट में ये हो जाता है भाई, आप लोग समझ सकते हो।
ಏನು ಕ್ರೇಜಿ ವ್ಯೂ ಐತ್ರಿ ಇದು.
बट यार ये जो चीज़ है ना भाई, क्या देखने को मिला, जब भी देखने को मिला। हर वक्त हम लोग सुनते थे।
ಭೂಮಿ ಮೇಲಿನ ಸ್ವರ್ಗ ಕಾಶ್ಮೀರಕ್ಕೆ ನಿಮಗೆ ಸ್ವಾಗತ ರೀ, ಸುಸ್ವಾಗತ. ಓ
ध्यान से, ब्लैक आई से बहुत ज्यादा फिसलती है ये।
ಓ
क्या रुद्रा भाई यार।
ಸ್ಟೇಷನದ platform full ice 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 ಆಗೈತ್ರಿ. ಹಿಂದೆ ಏನಿದೆ ವ್ಯಾಲೀಸ್ ನೋಡತ್ರಲ್ಲ, ಮೌಂಟೇನು ಫುಲ್ ಐಸಿಂದ ತುಂಬೈತಿ. ಇಲ್ಲಿ ಮನಿಗಳು ನೋಡ್ರಿಲ್ಲ, ಮನೆ ಹಂಚಿನ ಮೇಲೆ ಸದ್ಯಕ್ಕೆ ಐಸ್ ಪೂರ್ತಿ ಲೇರಿಂಗ್ ಮಾಡಿಬಿಟ್ಟೈತ್ರಿ. ಸೊ ಈಗ ವೇಟ್ ಐತ್ರಿ ವಂದೇ ಭಾರತಕ್ಕೆ. ವಂದೇ ಭಾರತ್ ಕ್ರಾಸಿಂಗ್ ಸಂಬಂಧ ನಮ್ಮನ್ನ ಇಲ್ಲೇ ನಿಂಚಾರ. ಖಾರಿ ಅಂತ ಹೇಳಿದ ರೈಲ್ವೆ ಸ್ಟೇಷನ್. ಏನು ಹೇಳಲ್ಲ ನಿಮ್ಗೆ, ಎಕ್ಸ್ ಎಕ್ಸ್ಪ್ರೆಸ್ ಮಾಡೋಕ್ಕಾವತ್ತ ಅಷ್ಟು ಖುಷಿ ಆಗತ್ತದ ನನಗೆ ಈ ಟ್ರೈನ್ ಜರ್ನಿ ಮಾಡಿ. ಕೈಯೆಲ್ಲ ಫ್ರೀಸ್ ಆಗತ್ತವ, ಕಾಲು ಇದು ಏನ ನೀರು ಹೋಗ್ಬಿಟ್ಟವ, ಜಡ್ಡಂತೂ ಬರೋದು ಗ್ಯಾರಂಟಿ. ಈ ಮನೆಯವ್ರದ್ದು ಎಷ್ಟು ಮಸ್ತ್ ಅಲ್ರಿ. ಇಲ್ಲಿ ನೋಡ್ರಿ, ಇಲ್ಲ ಗಾಡಿಗಳು ಅದಾವ. ಗಾಡಿಗಳು ಮೇ ಬಿ ಹೈವೇ ಬಂದಿರೋ ಸಂಬಂಧ ಇವು ಬಂದಿರ್ಬೋದು. ಬಟ್ ಈಗ ವೇಟ್ ಐತಿ ನನಗೆ ಲೈವ್ ಸ್ನೋಫಾಲ್ ಒಳಗೆ ಈ ಟ್ರೈನ್ ಜರ್ನಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ. ಸ್ನೋ ಅಂತೂ ನೋಡೇ ಬಿಟ್ರಿ ನೀವು, ಬಟ್ ಲೈವ್ ಸ್ನೋಫಾಲ್ ನೆಕ್ಸ್ಟ್ ಇನ್ನೇನು ನಾವು ಬನ್ಯಾಲ್ ಮುಡ್ತೀವಲ್ಲ, ಅಲ್ಲೇ ಲೈವ್ ಸ್ನೋಫಾಲ್ ಅಂತ ಹೇಳ್ಯಾರು. ಇಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಬೀಳಾತೈತೆ ಹಗರ್ಕ. Vande Bharat in Kashmir snow. ವಾ, ಏನು ವ್ಯೂ ರೀ ಇದೆ. ವಂದೇ ಭಾರತ್ ಡಿಪಾರ್ಟ್ ಅದ, ನಮ್ಗೊಂದು ಸಿಗ್ನಲ್ ಸಿಗತ್ತೆ, ಬರ್ರಿ ಹೋಗೋಣಂತ.
खड़ी मगर
ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರ್ಕಿಲ್ಲ ನಾನು ನಮ್ಮ ಭಾರತೀಯ ರೈಲ್ವೆ ಒಳಗೆ, ಅದು ತ್ರೀ ಎ ಸಿ ಒಳಗೆ ಕುಂತ ಇಷ್ಟು ಮಸ್ತ್ ವ್ಯೂ ತಗೋತ ಅಂತ. ಇಲ್ಲಿ ನೋಡ್ರಿಲ್ಲ, ಅಪೋಸಿಟ್ ಟ್ರ್ಯಾಕ್ ಕಾಣತೇ ಇಲ್ಲ, ಪೂರ್ತಿ ಮುಚ್ಚೋಗೈತೆ ಸ್ನೋಯಿಂದ. ಇಲ್ಲಿ ಟ್ರ್ಯಾಕ್ ಐತಂತೂ ನಂಗೆ ಗೊತ್ತಿರಲಿಲ್ಲ. ನಮ್ಮ ಕೋ ಪ್ಯಾಸೆಂಜರ್ ಸರ್ ಹೇಳಿರ್ ನನಗೆ ಇಲ್ಲಿ ಟ್ರ್ಯಾಕ್ ಇತ್ತು ಅಂತೇಳಿ. ಬಟ್ ಹಿಂದೆ ವ್ಯೂ ನೋಡ್ರಿ, ನಾವೀಗ ಬನಿಯಾಲ್ ಎಂಟ್ರ್ ಆದೀವಿ ಅಂತೇಳಿ ಅನ್ಕೋತೇನೆ ನಾನು. ಬನಿಯಾಲಿಗೆ ಎಂಟ್ರ್ ಆದೀವಿ. ಸೊ ಬರ್ರಿ ಹೋಗೋಣ ಅಂತೀನಿ.
पहुंच चुके हम लोग यहाँ पे बनिहाल रेलवे स्टेशन। चलो प्लेटफॉर्म पे चलते हैं और यहाँ से देखते हैं कैसे कुछ व्यू आने वाला है बाहर।
ಎರಡು ನಿಮಿಷದ ಆಫಿಷಿಯಲ್ ಸ್ಟಾಪ್ ಐತಿ, ಬಟ್ ನೋಡೋಣ ಜಾಸ್ತಿ ಹೊತ್ತಾರೆ ಬರ್ರಿ, ನಮ್ದು ಅಡ್ವಾಂಟೇಜ್ ಅಲ್ಲ. ಎಲ್ಲರೂ ಎಕ್ಸೈಟೆಡ್ ಅದಾರ, ಕುಂದ್ರಾಕ ಮನಸ್ಸು ಆಗತ್ತಿಲ್ಲ ನೋಡ್ರಿ, ಅಷ್ಟು ಮಸ್ತ್ ಐತಿ ಸೆಕ್ಷನ್. ಸೊ ನಾವೀಗ ಬನಿಹಾಲಿಗೆ ಎಂಟ್ರ್ ಆಗಿವಿ. ಆಫಿಷಿಯಲ್ ಆಗಿ ನಮ್ದು ಇಲ್ಲೇ ಸ್ಟಾಪೇಜ್ ಐತಿ. ನಾನು ನಿಮ್ಗೆ ಹೇಳ್ಬೇಕಂತಂದ್ರೆ ನಮ್ದು ಟ್ರೈನ್ ನಾವು ಒಂದೂವರೆ ತಾಸು ಡಿಲೇ ಆಗೈತಿ. ಯಾಕೆ ಹೇಳ್ರಿ, ಅಲ್ಲಿ ನಾವೇನು ಕ್ರಾಸಿಂಗ್ ನಿಂತಿದ್ವಲ್ಲ ಸಂಗಲ್ದ ಅಂದಾಗ ಅಲ್ಲೇ ಡಿಲೇ ಆಗಿಬಿಟ್ಟಿದ್ವಿ ಆಲ್ಮೋಸ್ಟ್ ನಾವು. ಸೊ ಸಂಗಲ್ ಏನಿತ್ತಲ್ಲ ಅದು ಏನೂ ಅಲ್ಲ ಅಲ್ಲ, ಬಟ್ ವ್ಯೂ ಬನಿಹಾ ಖಾರಿಯಿಂದ ಏನು ಸ್ಟಾರ್ಟ್ ಅದಲ್ಲ ಅದು ಬನಿಹಾಲಕ್ಕೆ ಡಬಲ್ ಆಗಿಬಿಡುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ವಾವ್, ಬನಿಹಾಲ ದೊಡ್ಡ ರೈಲ್ವೆ ಸ್ಟೇಷನ್, ಒಂದೇ ಭಾರತದ್ದು ಇಲ್ಲಿ ಸ್ಟಾಪ್ ಐತಿ ಅಫಿಷಿಯಲ್ ಆಗಿ. ನನ್ನ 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 ಎಂಜಾಯ್ ಮಾಡೋದು ನಾನು. ನಂದು ಸೆಕೆಂಡ್ ಟೈಮ್ ಸ್ನೋ ಒಳಗೆ. ಒಂದು ನಾನು ಮನಾಲಿಗೆ ಹೋಗಿದ್ದೆ, ಅಲ್ಲಿ ಮಸ್ತ್ ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೆ. ಮನಾಲಿ ಬಿಟ್ಟು ಇಲ್ಲೇ ನೆಕ್ಸ್ಟ್ ಟೈಮ್ ನೋಡ್ರಿ ನಾನು ಬಂದಿದ್ದೆ, ಭಾರಿ ಮಸ್ತ್ ಫೀಲ್ ಆಗತೈತಿ. ವಾವ್, ಮೇನ್ ಸೆಕ್ಷನ್ ಇದೆ ನೋಡ್ರಿ, ಬನಿಹಾಲ, ಕಾಜಿಕುಂಡ, ಅನಂತ್ನಾಗ, ಕಾಶ್ಮೀರ. ಓ ಸಿಗ್ನಲ್ ಆತ, ಬರ್ರಿ ಹೋಗೋಣಂತ. ನಾನು ನಿಂದು ನೋಡೋದಿರ್ಬೋದು ನೀವು, ಫುಲ್ ಹೈ ಸೆಕ್ಯೂರಿಟಿಯಿಂದ ಈ ಗಾಡಿ ಹೋಗುತ್ತೆ. ಡಿಪಾರ್ಟ್ ಆದ್ವಿ ನಾವೀಗ ಬನಿಹಾಲದಿಂದ.
ಫುಲ್ ಸೆಕ್ಯೂರಿಟಿ ಐತಿ, ಪ್ರತಿಯೊಂದು ಬೋಗಿಗೂ ಒಂದೊಂದು ಇದನ್ನ ನಿಲ್ಸ್ಯಾರ.
ನಾರ್ಮಲ್ ಆಗಿ ಟ್ರೈನ್ ಒಳಗೆ ಜರ್ನಿ ಮಾಡ್ಬೋದು ನೀವು ಡೆಮೋ ಒಳಗೆ.
By R C D India by, ನಿನ್ ಸಂಬಂಧ ಬಂದಿನಿ ನಾನು ಇವತ್ತಿಲ್ಲಿ.
ಹಾಂ ರೀ, ಹೌದು ರೀ.
ನಂಗೆ ಸ್ಪೆಷಲ್ ಟ್ರೈನ್ ಬಿಟ್ಟಿದ್ದು ಗೊತ್ತಾ ಇಲ್ಲ ನಿಜ. ನಾನು ಇವಾಗ ನಾನು ವಿಡಿಯೋ ಮಾಡೀನಿ ನಿನ್ನೆ, ಅದ್ರಲ್ಲಿ ಏನಾಗಿದೆ ಗೊತ್ತಾ?
ಓ ಹೌದು, ಹಾಂ
ಇಲ್ಲಿ ನೋಡು, ಮೊನ್ನೆ ನಾನು ವಿಡಿಯೋ ಮಾಡೀನಿ.
ಬೈ ಸಿಕ್ಕಾರ ನೋಡ್ರಿ ಇಲ್ಲಿ. ಬೈ ನಿಮ್ಮ ಹೆಸರು?
ಈಗ ನಾನು ನಿನ್ನ ಶ್ರೀಧರ್ ಅಂತ.
ಶ್ರೀಧರ್. ಓ
ನಾ ಬೈ ನಿಂಗೆ ಮೆಸೇಜ್ ಮಾಡೀನಿ ತುಂಬ ಸರಿ, ನಿನ್ನ ಸಂಬಂಧ ನಾನು ಬಂದೀನಿ. ಇವತ್ತೇನಾಯ್ತು ಗೊತ್ತಾ?
ಹಾಂ,
ಇಲ್ಲಿ ನೋಡು, ನಾನು thank you for R C D India ಅಂತ ಹಾಕಿದ್ದೀನಿ ನಿಂದು.
I R C D inside it bro.
R C D sorry bro, ನಾನು ಅದೇ ಹಾಕಿದೆ, ನಾನು ಅವ್ರ ಸಂಬಂಧ ಇವತ್ತಿಲ್ಲಿ ಟ್ರೈನಾಗ ಅದೀನಿ ಅಂತ.
Thank. ನಮ್ಮ ಸಬ್ಸ್ಕ್ರೈಬರ್
ನಮ್ದೇನಾಗಿತ್ತು
ಕಾಶ್ಮೀರ ಟ್ರೈನ್ ಒಳಗೆ ಸಿಕ್ಕಾರ.
ಬೈ, ನಂದು ಕೊಪ್ಪಳ ನಂದು.
ಕೊಪ್ಪಳ.
ಹಾಂ, ಇಲ್ಲೇನಾಗೈತಿ ನಾನು ಹಾಂ ಬೈ ಮಾಡ್ತಿರ್ತೀನಿ.
ನೀವು ಟ್ರಾವೆಲ್ ಮಾಡ್ತಿರ್ತೀರಿ ಫ್ರೀಕ್ವೆಂಟಾಗಿ?
ಇನ್ನೊಂದು ಮೇನ್ ಏನಾಗಿತ್ತು
ಹಾಂ. ಸೊ ಇವ್ರದ್ದು ಡಿಲೇ ಆಗಿತ್ತಂತ್ರಿ, ಅವು ಕಾಶ್ಮೀರಕ್ಕೆ ಬಂದ ಮೇಲೆ ಸಿಕ್ಕತಿ. Thank you,
ಮತ್ತೆ by, ನಿಮ್ಮ ಸಂಬಂಧ ಬಂದೀನಿ ನಾನು. ನಿಮ್ಮ story ನೋಡಿ ಹೊಸ ಸ್ಪೆಷಲ್ ಟ್ರೈನ್ ಬಿಟ್ಟಾರಂತ ನಂಗೆ ಗೊತ್ತಾಯ್ತು, ಸೊ ಅದಕ್ಕೆ ಬಂದೀನಿ.
thank you, thank ಹಾಂ
ಆಲ್ thanks to ನಿಮ್ಗೆ.
thank you thank you thank you so much.
ಮತ್ತೆ.
ಈಗ ನಾವು ಕ್ರಾಸ್ ಮಾಡತ್ತೀವಿ ರೀ ಟನಲ್ ನಂಬರ್ ಏಯ್ಟಿ. ಬನಿಯಾಲ ಆದ್ಮೇಲೆ ಬರ್ತಾ ಲಾಂಗೆಸ್ಟ್ ಟನಲ್ ಇದೆ, ಸೆವೆಂಟೀನ್ ಕಿಲೋಮೀಟ್ರ್. ಸೊ ಇದಾದ್ಮೇಲೆ ನಿಮಗೆ ಜನ್ನತ್ ಇಂಟು ಡಬಲ್ ಆಗುತ್ತೆ. ಲೈವ್ ಸ್ನೋಫಾಲ್ ಆಗತ್ತತ್ರಿ ಇಲ್ಲಿ. ಅದೇನದು tunnel longest eighty number tunnel cross ಮಾಡಿದಾದ್ಮೇಲೆ ನಿಮಗೆ ಸಣ್ಣ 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 ಕಾಣಿರ್ಬೋದು. ನಾನು ಟ್ರೈ ಮಾಡ್ತೀನಿ ವಿಂಡೋಯಿಂದ ಹೊರಗೆ ನಿಮಗೆ ತೋರ್ಸಾಕ, ಸಾರಿ ಗೇಟ್ ತೆಗೆದು ತೋರ್ಸಾಕ ನೋಡೋಣ ಅಂತ. ಬಟ್ ಭದ್ರತಾ ಕಾರಣಗಳಿಂದ ಅವನು ಫಾಲೋ ಮಾಡ್ಬೇಕಾಗತ್ತ. ಏನ್ರಿ ಇದು, ಏನು ಸೆಕ್ಸಿ ಮನಿಗಳದಾವ ನೋಡ್ರಿ ಇಲ್ಲಿ. ಆಹಾ, Indian railways in Kashmir.
ನದಿ ಎಲ್ಲ ಫ್ರೀಸ್ ಆಗಿಬಿಟ್ಟ ನೋಡ್ರಿ ಇಲ್ಲಿ. ಒಂದು ಸ್ಟೇಷನ್ ಸ್ಕಿಪ್ ಮಾಡತ್ತೀವಿ ನೋಡ್ರಿ ನಾವೀಗ. ಸೊ ಭಾರತೀಯ ರೈಲ್ವೆನ ಈ ಟೈಪ್ ಎಕ್ಸ್ಪೀರಿಯನ್ಸ್ ಮಾಡ್ತೇನೆ ಅಂತೇಳಿ ನಾನು ಯಾವತ್ತೂ ಅನ್ಕೊಂಡಿರ್ಕಿಲ್ಲ ನೋಡ್ರಿ. ಅದು ಡೋರ್ ಪ್ಲೇಟಿಂಗ್ ಮಾಡ್ಕೊಂತ ಸ್ನೋಫಾಲ್ ಆಗದ ಲೈವ್. ಇನ್ನೇ ಏನು ಬೇಕು? ವಾ, ಈ ಮನೆ ಹೆಂಗೈತೆ ನೋಡ್ರಿ, ಸಿಂಗಲ್ ಹೌಸ್, ಪೆಂಟ್ ಹೌಸ್ ಐತೆ ರೀಲಿ.
जल्दी वाइट में।
गाड़ी खड़ी हो उधर।
ಈಗ ನಾವು ಅನಂತ್ನಾಗ್ ಸ್ಟೇಷನ್ನ ಸ್ಕಿಪ್ ಮಾಡತ್ತೀವಿ. ಯಾವುದೋ ಟ್ರೈನ್ ನಿಂತ ನೋಡ್ರಿ ಇಲ್ಲಿ.
ये देखो अपनी ट्रेन पहुंच रही है अनंतनाग। ये देखो अपनी ट्रेन पहुंच रही है Anantnag railway.
Anantnag railway station ಒಳಗೆ ಕ್ರಾಸಿಂಗ್ ನಿಂತಿದ್ವಿ. ಸೊ ನಮಗೂ ಸಿಗ್ನಲ್ ಸಿಕ್ಬಿಡುತ್ತೆ. ಲೈವ್ ಸ್ನೋಫಾಲ್ ಎಕ್ಸ್ಪೀರಿಯನ್ಸ್ ಮಾಡಿಬಿಡ್ರಿ. ವಾವ್, ಅನಂತ್ನಾಗ್ ರೈಲ್ವೆ ಸ್ಟೇಷನ್ ನೋಡ್ರಿ. ಸೊ ನೆಕ್ಸ್ಟ್ ಇನ್ನು ಇದ್ರೊಳಗೆ ನೋಡ್ರಿ ವಿಸ್ಟಾಡೋಮ್ ಕೋಚ್ನು ಐತಿ. ಇಂಟಿಗ್ರಲ್ ಕೋಚ್ ಫ್ಯಾಕ್ಟ್ರಿ ಒಳಗೆ ರೆಡಿ ಆಗಿದ್ದಂತದ.
Wag nine in heavy snowfall. Wag nine lucky ಐತೆ ನೋಡ್ರಿ. ಸ್ನೋ ಒಳಗೆ ಇಷ್ಟು ಥಂಡಿ ಒಳಗೂ ಇವು ನಾಯಿಗಳಿಗೆ ಏನು ಹತ್ವಾದ್ ನೋಡ್ರಿ, ಹೆಂಗೆ ನಿಂತಾವ. ಸರ್ ಅದಾರ ನಮಗೆ ಇಲ್ಲಿ ಲೋಕಲ್, ಅವ್ರಂತೂ ಹೇಳ್ತಿರ್ತಾರೆ ಇಲ್ಲಿ ಮೊಣಕಾಲ್ ಮಠ ಇದು ಬಹುತ್ ದೇಖ್ತೇವೆ ನಾ ಆಪ್ಸೋ.
हमारे यहाँ तो छः छः सात सात फीट बर्फ पड़ता है।
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟಿಷ್ಟು ಉದ್ದ ಬರಫ ಇರುತ್ತಂತ ಅವ್ರ ಮನಿಗೆ ತೋರ್ಸಾತಿದ್ರು ನಂಗೆ ಅವ್ರ ವಿಡಿಯೋ. ಬರೀ ಚಲೋ ಅನಿಸ್ತ. ಆನ್ the way ನಮ್ಗೆ ಭಾಳ ಹೆಲ್ಪ್ ಮಾಡ್ಕೊಂತ ಬಂದ್ರೆ, ಒಂದಷ್ಟೆಲ್ಲ ಡೀಟೇಲ್ಸ್ ನಮಗೂ ಅವ್ರ ಇನ್ಫಾರ್ಮೇಟಿವ್ ಹೇಳ್ಕೊಂತ ಬಂದ್ರೆ. ಅರೈವ್ ಆದೀವಿ ನೋಡ್ರಿ ನಾವೀಗ ಶ್ರೀನಗರಿಗೆ. ನಮ್ಮನ್ನ ಇಲ್ಲಿ welcome ಮಾಡ್ತಾ ಮತ್ತೆ ಸ್ನೋಫಾಲ ವಿತ್ ಮಳೆಯಿಂದ.
चलिए जी, यहाँ।
Welcome to Kashmir. ಶ್ರೀನಗರಕ್ಕೆ ಕಾಶ್ಮೀರಿಗೆ ನಿಮ್ಮೆಲ್ರಿಗೂ ಸ್ವಾಗತ ರೀ, ಸುಸ್ವಾಗತ. <laughs> ಭಾಳ ಮಜಾ ಬರತೈತಿ, ಲೈವ್ ಸ್ನೋಫಾಲ್ ಎಕ್ಸ್ಪೀರಿಯನ್ಸ್ ಮಾಡತ್ತೀವಿ. ಸೊ ಇದ್ರೊಳಗಂತೂ ಜರ್ನಿ ನೋಡ್ರಿ, ಇನ್ನು ವಂದೇ ಭಾರತ್ ಎಕ್ಸ್ಪ್ರೆಸ್ ಏನು ಫ್ರೀಕ್ವೆಂಟಾಗಿ ಓಡುತ್ತಲ್ಲ, ಅದ್ರ ಜರ್ನಿ ಬೇಕಂದ್ರೆ ಕಾಮೆಂಟ್ ಮಾಡಿರಿ. ಸೊ ಇದು ನಮ್ಮ ಜರ್ನಿ ಮೂರು ತಾಸಿಂದಿತ್ತು ಆನ್ the papers, but ಐದು ತಾಸು ಆತ. ಯಾಕಂತಂದ್ರೆ ಸ್ನೋ ಇರೋ ಸಂಬಂಧ ಸ್ನೋ ಕ್ಲಿಯರ್ ಆಗತ್ತಿತ್ತು. ಸ್ನೋ ಕಟ್ರೆ ಟ್ರೈನ್ ನಮ್ಮ ಮುಂದೆ ಮುಂದೆ ಹೋತ, ಅದು ಸ್ನೋ ಕಟ್ ಮಾಡಿ ಟ್ರ್ಯಾಕ್ ಕ್ಲಿಯರ್ ಮಾಡಿದ್ಮ್ಯಾಲೆ ನಮ್ದು ಇದಾತ ನೋಡ್ರಿ. ಇಲ್ಲಿ ರೈಲ್ವೆ ಸ್ಟೇಷನ್ ಎಷ್ಟು ಮಸ್ತ್ ಐತೆ ಅಂತೇಳಿ, ಪೂರ್ತಿ ಕಟಗಿ ರೈಲ್ವೆ ಸ್ಟೇಷನ್ ಐತಿ ಇದು ಶ್ರೀನಗರದ. ಇಲ್ಲೇ ನಿಮ್ಗೆ ಪೂರ್ತಿ ಹೆಂಗೆ snow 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 heaven ಅಂತಲೇ ಹೇಳ್ಬೋದು. ಸೊ ಈ ಶ್ರೀನಗರದಾಗ ಏನೇನೆಲ್ಲ ಮಾಡ್ತೇವೆ ಅಂತೇಳಿ ನಾನು ನಂದು ಇನ್ನೊಂದು ಚಾನಲ್ ಒಳಗೆ R C D inside it ಒಳಗೆ ಅಪ್ಲೋಡ್ ಮಾಡ್ತೀನಿ, ಹೋಗಿ ನೋಡ್ರಿ. ನೀವು ಬರಬೇಕಂತಂದ್ರೆ ಕಮ್ಮಿ ರೂ ಪ್ರೈಸಿಂಗ್ ಒಳಗೆ ನೀವು ಶ್ರೀನಗರ್ನ ಹೆಂಗೆ ಅಡ್ಡಾಡ್ಬೋದು ಅಂತೇಳಿ ತೋರಿಸ್ತೀನಿ. ಈ ಟ್ರೈನಿಗೆ ನಾವು ಪೇ ಮಾಡಿದ್ವಿ ಎಂಟುನೂರು ರೂಪಾಯಿ. ಸೊ ಇದು ಮಂಗಳವಾರ ಬುಧವಾರ ಫಿಕ್ಸ್ ಇರುತ್ತಂತ, ಇನ್ಮೇಲೆ ಎಷ್ಟು ದಿನ ಇಲ್ಲೇ ವಿಂಟರ್ ಸೀಸನ್ ಇರುತ್ತಲ್ಲ ಅಲ್ಲಿ ಮಟ್ಟ. ಅದಾದ್ಮೇಲೆ ಈ ಟ್ರೈನ್ನ ಬಂದ್ ಮಾಡ್ಬಿಡ್ತಾರಂತ, ಯಾಕಂದ್ರೆ ಯಾವಾಗ ಪ್ಯಾಟ್ರನೇಜ್ ಬಂದ್ ಆಗುತ್ತಲ್ಲ ಅವಾಗ ಬಂದ್ ಮಾಡ್ತಂತ. ಸೊ ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಹಿಂಗೆ ಇನ್ನೊಂದಷ್ಟು ಅಲ್ಟಿಮೇಟ್ ಜರ್ನಿ ತೋರಿಸ್ಬೇಕಂತಂದ್ರೆ ನೀವು ನನ್ನ ಜರ್ನಿನ ಫಾಲೋ ಮಾಡ್ಕೋಬೇಕಾಗತ್ತೆ ರೀ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿರಿ. ಸಿಗೋಣಂತ್ರಿ ಮುಂದಿನ ವಿಡಿಯೋ ಒಳಗೆ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.